ಮಾಜಿ ಮಾಜಿ ಅಂತ ಮಾದಿ ಅವನ ಮಾದೆಲ್ಲ ಕಂಡ ಇಲ್ಲ. ಯಾರು ಮಾಡುದು, ಹೆಂಗ್ ಮಾಡುದು, ಹೆಂಗ್ ಮಾಡುದು? ಏನ್ ಕಟ್ಟಿದ್ದಾನ? ಯಾ ದುಡ್ಡು,
ಸರಿ.
ಯಾ ದುಡ್ಡು, ಯಾ ದುಡ್ಡು ಮಡಿಕ್ಬಿಟ್ಟು ಕಟ್ಟಿದಾರ? ತಗ್ಗು ಬುಗ್ತಾನಲ್ಲ. ಇಲ್ಲ, ಒಬ್ಬರಿಗೂ ಕೆಟ್ಟದ್ದು ಮಾಡಬಾರ್ದು. ದುಡ್ಡು ಇಸ್ಕೊಂಡು ಮಾಡ್ಕೊಂಡು ಅವರು ಮನೇಲಿ ಇಟ್ಕೊಂಡು ಅದೆಲ್ಲ ಅವನು ಏನು ಆಗಲ್ಲಮ್ಮ. ಬೆಂಗಳೂರು ಇಸ್ಕೊಂಡು ಅವನು ಮಡಗಿದಾನ. ಟೀ ಅಂಗಡಿ ಇಟ್ಕೊಂಡು ಒಬ್ಬ ಬದುಕಿದಾನ ಅವನು. ಟೀ ಅಂಗಡಿ ಬದುಕಿದವನು.
ಬಟ್ ಹಿಂದೂ
ಈಗ ನೀಕೆಂತ ಬುದ್ಧಿ ಇಲ್ಲದ, ಬುದ್ಧಿ ಉಂಡದ? ನಾ ಮುಟ್ಟಾಲೆಲ್ಲ, ತಕ್ಕ ಪಿರಾನಿಲ್ಲ.
ಹಾಯ್ ಎಲ್ರಿಗೂ. ಸೊ ಭೂಮಿಸ್ ಡೇರಿಗೆ ಸ್ವಾಗತ. ಸೊ ಏನಂತ ಹೇಳಿದರೆ, ಇಷ್ಟೋ ತನಕ ನಾನು ಫಿಲ್ಮ್ ಕಂಟೆಂಟ್ ಆಗ್ತಿದ್ದೆ, ಇವತ್ತು ಫಸ್ಟ್ ಟೈಮ್ ಒಂದು ಪೊಲಿಟಿಕಲ್ ಕಂಟೆಂಟ್ ಇಟ್ಕೊಂಡು ಹೋಗ್ತಿದ್ದೇನೆ. ಸೊ ನಮ್ಮ ರಾಜಕೀಯ ಬಗ್ಗೆ, ನಮ್ಮ ಪೊಲಿಟಿಷಿಯನ್ ಬಗ್ಗೆ ಜನ ಏನು ಹೇಳ್ತಾರೆ, ಸೊ ಯಾವ ರೀತಿ ಅವರಿಗೆ ಪೊಲಿಟಿಷಿಯನ್ ಬಗ್ಗೆ ಅಭಿಪ್ರಾಯ ಇದೆ ಅಂತೇಳಿ ಕೇಳೋಣ. ಸೊ ಫಸ್ಟ್ ಯಾರು ಸಿಗ್ತಾರೆ ನೋಡೋಣ ಬನ್ನಿ.
ತೆಲುಗವರು ಮಾ, ತೆಲುಗುವರು.
ಸೊ ಕನ್ನಡದಲ್ಲಿ ಅರ್ಥ ಆಗುತ್ತಾ ಹೇಳಿದ್ರೆ, ಕ್ವಶನ್ ಕೇಳಿದ್ರೆ?
ನಾನು ತೆಲುಗವರು ಮಾ. ನಾರಾಯಣ ದೇವರ ಇಲ್ಲ.
ಹಾಂ,
ನಮಗೂ ಕನ್ನಡ ಸ್ವಲ್ಪ ಸ್ವಲ್ಪ
ಅಲ್ಲ, ನಿಮ್ಮ ಭಾಷೆಯಲ್ಲೇ ಮಾತಾಡಿ ಸರ್, ನಿಮ್ಮ ಲ್ಯಾಂಗ್ವೇಜಲ್ಲೇ ಮಾತಾಡಿ.
ಏನು ಮಾತಾಡಬೇಕು, ಏನು ಮಾತಾಡಬೇಕು ಅನ್ನಕಪ್ಪ.
ಓಕೆ, ಏನಿಲ್ಲ, ಇವಾಗದು ಪೊಲಿಟಿಕಲ್ ಓಕೆನಾ? prajwal revanna ರಾಜಕೀಯ.
ಈಗ ನಮ್ಮ ಮಗಳು ಇವಾಗ ಇದು ಎಕ್ಸಾಮ್ ಎದ್ಬಿಟ್ಟು ಬಂದಿದೆ, ಆಯಿತು, ಇದು ಮಾಡಿದೆ.
ಹಾಂ ಹಾಂ
ಏನು ಮಾತಾಡಬೇಕು, ಏನು? ಹಾಂ,
ಸರ್, ಏನು ಗೊತ್ತಾ, ಇವಾಗ ಸ್ವಲ್ಪ prajwal revanna ಅವ್ರು ಗೊತ್ತಾ, ಇದು ರಾಜಕೀಯದಲ್ಲಿ ಅವ್ರು ಸ್ವಲ್ಪ ಕಾಂಟ್ರವರ್ಸಿ
ಅವ್ರು ಎಲ್ಲಿದ್ದಾರೆ?
ಅವರು ಸರ್ ಎಲ್ಲಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಅಲ್ಲ ಅವ್ರದ್ದು
ಅವ್ರು ಎಲ್ಲಿದ್ದಾರೆ? ಅವ್ರಿಗೆ ಮಾತಾಡ್ಬೇಕಾ ಹೇಳ್ತೀಯ? ಅವ್ರು ಎಲ್ಲಿದ್ದಾರೆ? ನಾನು ಮಾತಾಡ್ತೀನಮ್ಮ. ನಮ್ಗೆ ತೆಲುಗು ಬರ್ತದೆ, ತಮಿಳು ಬರ್ತದೆ, ಕನ್ನಡ ಬರ್ತದೆ.
ಅವ್ರು ಬೆಂಗಳೂರಲ್ಲಿದ್ದಾರೆ ಸರ್.
ಬೆಂಗಳೂರು ಇದ್ದಾರೆ.
ಹಾಂ,
ಯಾವ ಕಡೆ ಇದ್ದಾರೆ?
ಅವ್ರು ಸರ್ ಅವ್ರ ಆಫೀಸಲ್ಲಿ, JP Nagar ಅವ್ರ ಆಫೀಸಲ್ಲಿ ಇದ್ದಾರೆ ಸರ್.
ಹೌದು, ಏನು ಮಾತಾಡಬೇಕು? ತೆಲುಗು ಮಾತಾಡ್ಬೇಕು, ತಮಿಳು ಮಾತಾಡ್ಬೇಕಾ?
ಸರ್, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಓಕೆ ಸರ್, ಆ ಲ್ಯಾಂಗ್ವೇಜಲ್ಲಿ ಮಾತಾಡಿ ಸರ್. ಏನಿಲ್ಲ, ಸ್ವಲ್ಪ ಈಗಿದ್ದು ರಾಜಕೀಯ, ಈಗಿದ್ದು ರಾಜಕೀಯ ಹೇಗೆ ನಡೀತಿದೆ ನಿಮ್ಮ ಲ್ಯಾಂಗ್ವೇಜಲ್ಲೇ ಹೇಳಿ ಸರ್.
ರಾಜಕೀಯ ಅಂದರೆ ಹೆಂಗೆ ಅದು? ಏನು ರಾಜಕೀಯಮ್ಮ?
ಸರ್ ಅಲ್ಲ ಸರ್, ಇವಾಗ ಪೊಲಿಟಿಷಿಯನ್ಸ್ ಎಲ್ಲ ಹೇಗೆ ನಡೀತಿದೆ ಸರ್? ನಿಮ್ದು ಯಾವ ಪಕ್ಷ ಸರ್? BJP ಬರಬೇಕಾ, ಕಾಂಗ್ರೆಸ್ ಬರಬೇಕಾ, JDS ಬರಬೇಕಾ?
ನಾರಾಯಣ ನಾರಾಯಣ, ನಾನು ಏನು ಅನ್ಕೊಂತೀನಿ ಗೊತ್ತಾ? ಇವಾಗ ಕಾಂಗ್ರೆಸ್ ಬಂದಿದೆ, ಏನೋ ಅದಿದು
ಹಾಂ ಸರ್.
ಏನೋ ಕರೆಂಟು ಸ್ವಲ್ಪ ಕಮ್ಮಿ ಆಗಿದೆ.
ಸ್ವಲ್ಪ ಆಗಿದೆ. ಹಾಂ ಸರ್.
ಅಷ್ಟೇ.
ಅಂದ್ರೆ ನಿಮ್ಮ ಪ್ರಕಾರ ಈಗ ಬಿಜೆಪಿ ಬರ್ಬೇಕಾ, ನೆಕ್ಸ್ಟ್ ಕಾಂಗ್ರೆಸ್ ಬರ್ಬೇಕಾ? ಈಗ ಕಾಂಗ್ರೆಸ್ ಅವ್ರು ಒಳ್ಳೆ ಮಾಡ್ತಿದ್ದಾರಾ
ನಮ್ಗೆ ಕಾಂಗ್ರೆಸ್ಸೇ ಬರಬೇಕು ಅನ್ಕೊತಾ ಇದ್ದೀನಿ.
ಅನ್ಕೊಂತ ಇದ್ದೀರಾ ಸರ್? ಮೋದಿ ಅವರು
ಮಾ ಅವ್ರು ಬಂದು ಏನು ಮಾಡಿಬಿಟ್ರು?
ಹಾ ಹಾ ಹಾ
ಇದು ಹಂಗೆ ಹಂಗೆ ಏನು ಮಾಡಿಬಿಟ್ರು?
ಹಾ
ಒಂದು ಚಿನ್ನ ನೀವು ಹಾಕೊಂತೀಯ, ಎಷ್ಟು ರೇಟು?
ಚಿನ್ನದ್ದು
ಚಿನ್ನ ಏನು ರೇಟು?
7,000.
ಹಾಂ, ಆವಾಗ ನಾನು ಇರುವಾಗ 2,000 1,000.
ಹಾ ಸರ್, ಅದು ಹಳೆ ಕಾಲ ಸರ್.
ಇವಾಗ ಅದು ಇಲ್ಲ.
ಹ್ಮ್
ಈ ಇವನು ಬಂದಿರುತ್ತೆ, ಮೋಡಿ ಬಂದಿರುತ್ತೆ.
ಹ್ಮ್
ಈ ಮೋಡಿ ಬಂದೇ ಕಮ್ಯುನಿಟಿ ಇರ್ತಾನೆ. ನಾನು ಫಸ್ಟ್ ಮಾಡ್ತೀನಿ, ನಾನು ಫಸ್ಟನೇ ಕೊಡ್ತೀನಿ.
ಹ್ಮ್
ಇವ್ರು ಅದು ಮಾರೆಲ್ಲ ಮಾಡಬಾರ್ದು.
ಹ್ಮ್
ಮಕ್ಕಳು ಇದು ಮರ ಹೋಗ್ತಾಯಿದ್ರೆ ಅವರು ಬಡಗರು, ಅವರು ಒಂದು ಚಿನ್ನ ಹಾಕಬೇಕು.
ಹ್ಮ್
ಅವನು ಅವ್ರಿಗೂ ಇರ್ತದೆ.
ಹೌದು
ಇದು ಮಾರೋ ಧೈರ್ಯ ನೀವು ಕೊಟ್ಬಿಟ್ಟೆ ಯಾರು ಮಾಡೋದು, ಹೆಂಗೆ ಮಾಡೋದು,
ಹೌದು
ಹೆಂಗೆ ಮಾಡೋದು?
ಹೌದು
ಹ್ಞೂ ಹಾಂ, ಇದು ಮಾರೋ ಮಕ್ಕಳಕ್ಕೋ ಹಾಂ ಏನು ಮಾಡೋದು? ನಾನು ಮಕ್ಕಳು ಇಟ್ಕೊಂಡಿದ್ದೀನಿ.
ಹೌದು. ಹ್ಮ್
ಹಾಂ, ಒಂದು ಚಿನ್ನ ಆಗಬೇಕಂತ. ಹಾಂ, ಇವಾಗ 56,000, ಒಂದು 60,000 ಅಂತಾರೆ.
ಹ್ಮ್
ಹೆಂಗೆ ಮಾಡೋದಮ್ಮ, ಹೆಂಗೆ ಮಾಡೋದು?
ಹೌದು.
ನಾನು ಹೇಳ್ತಾ ಇದ್ದೀನಿ ಏನು ಗೊತ್ತಾ, ಏನಿಲ್ಲ, ಸಭಾ ಶುಭ, ಸಭಾ ಶುಭನ ಬರಬೇಕು.
ಹಾ
ಸಭಾ ಶುಭನ ಬರಬೇಕಂದ್ರೆ ಮೋದಿ ಸನೇ ಇರಲಿ, ಕಾಂಗ್ರೆಸ್ ಸನೇ ಇರಲಿ, ಕಾಂಗ್ರೆಸ್ದಾಗ ಬರಬೇಕು ನಾನು ಅಂತ ಇದ್ದೀನಿ.
ಹ್ಮ್ ಹ್ಮ್
ಯಾಕಂತ ಅವರು ಪರಿಪಾಲ ಮಾಡಿರೋದು, ಪರಿಪಾಲ ಮಾಡಿರೋದು ಅವ್ರದ.
ಹ್ಮ್ ಹ್ಮ್ ಹ್ಮ್
ಪರಿಪಾಲ ಮಾಡಿರೋದು ಅವರೇದ.
ಹ್ಮ್
ಸುಮ್ಮನೆ ಇವಾಗ ಇವನು ಅವನು ಬಂದ್ಬಿಟ್ಟು ಇದು ಮಾಡೋದಲ್ಲ, ತಗ್ಗು ಪುಗ್ತಾನಲ್ಲ.
ಹ್ಮ್ ಹ್ಮ್
ಇಲ್ಲ, ಕಾಂಗ್ರೆಸ್ ಬಂದರೆ ನ್ಯಾಯ ನೀತಿ ಧರ್ಮ ಹಣ ಬರ್ತದೆ.
ಇರ್ಬೇಕಾ? ಸರಿ.
ಯಾರು ಬಂದರೆ ನೀತಿ ಇರಬೇಕು, ನೀತಿ ನ್ಯಾಯ ಧರ್ಮ.
ಹಾ ಹೌದು.
ನಾ ಕರೆಕ್ಟಾಗಿ ಹೇಳ್ತೀನಿ, ನೀತಿ ನ್ಯಾಯ ಧರ್ಮ ಇದ್ದರೆ ಯಾವಾಗನ ಒಬ್ಬರು ಒಬ್ಬರು ಲಕ್ಷಣ ನಾನೇ ಆಗ್ತದೆ. ಇವಾಗ ಬೆಂಗಳೂರಲ್ಲಿ ಇವಾಗ ನೀರಿಲ್ಲ ಬಾ, ಇವಾಗ ಬೆಂಗಳೂರಲ್ಲಿ ನೀರಿಲ್ಲ, ಕಾವೇರಿ ನೀರು ಕಮ್ಮಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅವರು ಬಂದು ಮತ್ತು ನೀರು ಹಾಕ್ತಾರ?
ಹ್ಮ್ ಹ್ಮ್
ಏನು ಹಾಕಲ್ಲ. ಪರಮಾತ್ಮ ಒಬ್ಬರಿದ್ದಾರೆ, ಅಲ್ಲೇರ್ಕೋ ಲಕ್ಷಣ ನಾನೇ ಕೊಡೋರು ಒಬ್ಬರಿದ್ದಾರೆ.
ಹ್ಮ್
ಏನೋ ಒಬ್ರಿಗೂ ಕೆಟ್ಟದ್ದು ಮಾಡಬಾರ್ದು.
Okay sir.
ನಾನಾ ನಾನಾ ನಾ ಕೆಟ್ಟದ್ದು ಮಾಡಬಾರ್ದು. ಅದಕ್ಕೋಸ್ಕರ ನಾನು ತೆಲುಗವರು, ನಾನು ತೆಲುಗು ತಮಿಳು, ನಾನು ತಮಿಳು ಓದಿದ್ದು, ತೆಲುಗು ನಾನು ಶುದ್ಧ ಹೇಳ್ತೀನಿ.
ಹ್ಮ್
ನಾನು ಒಂದು ಮೇಲೆ ಏನಂತ ಅಂತೆ, ಒಂದು ಮೇಲೆ ಬೆಂಗಳೂರು ಉದ್ಧಾರ ಆಗಬೇಕಂದ್ರೆ ಏನು ಉದ್ಧಾರ ಆಗಬೇಕಂದ್ರೆ ಯಾರನ್ನ ಬರಬೇಕು, ಲಕ್ಷಣ ಯಾರನ್ನ ಬರಬೇಕು, ಹೊರನ ಪೋಲ್ಟ ಏನೋ ಬರಬೇಕು.
ಅಂದ್ರೆ ಒಳ್ಳೆ ಪೊಲಿಟಿಷಿಯನ್ ಯಾರಾದ್ರೂ ಬರಬೇಕು.
ನೀತಿ ನ್ಯಾಯ ಧರ್ಮ ಅನ್ನೋ ಒಂದು ಅವರು ಬಂದರೆ ಲಕ್ಷಣ ಬರ್ತಾಯಿದೆ. ಸುಮ್ಮನೆ ಟಕ್ಕು ಪುಕ್ಕುತನ ಮಾಡಿಬಿಟ್ಟು ದುಡ್ಡು ಇಸ್ಕೊಂಡು ಮಾಡಿಕೊಂಡು ಅವರು ಮನೇಲಿ ಇಟ್ಕೊಂಡು ಅದೆಲ್ಲವನು ಏನು ಆಗಲ್ಲಮ್ಮ.
ಹಾಗಾದ್ರೆ ನಿಮ್ಮ ಪ್ರಕಾರ ಇವಾಗ ಯಾರು ಒಳ್ಳೆ, ಅಂದ್ರೆ ಒಳ್ಳೆ ಕೆಲಸ ಮಾಡಿದವ್ರು
ಆಹಾ, ನಮ್ಗೆ ಯಾರು ಇವರು ಒಲ್ಲವರೆಲ್ಲ ಅನ್ಕೋತಾ
ಸರ್, ಮೋದಿ ಬಗ್ಗೆ ಹೇಳಿದ್ರಲ್ಲ, ಮೋದಿ ಅವರು ನೋಟ್ ಬ್ಯಾನ್ ಮಾಡ್ಬಿಟ್ಟಲ್ಲ.
ಥಾವಮ್ಮ ಹಾಕಿಸೋದು ಮೋದಿ ಮೋದಿ ಅಂತ ಮೋದಿ, ಅವನ ಮೋದಿ ಎಲ್ಲ ಖಂಡ ಇಲ್ಲ, ಅವನು ಯಾರಲ್ಲ. ಅವನು ಬಂದರೆ ನಮ್ಗೆ ನಾಶನ ಆಗ್ಬಿಡ್ತೆ. ಮತ್ತು ಕರ್ನಾಟಕನೇ, ಕರ್ನಾಟಕ ಆಂಧ್ರ ಎಲ್ಲ ನಾಶನ ಆಗ್ಬಿಡ್ತೆ. ನರೇಂದ್ರ ಮೋದಿ ಅನ್ನ ಏನು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಹೇಳು, ಏನು ಮಾಡಿದ್ದಾರೆ?
ಅಲ್ಲ ಸರ್, ಆ ನೋಟ್ ಬ್ಯಾನ್ ಮಾಡಿಬಿಟ್ಟು ಎಷ್ಟೋ ಒಂದು ಕಪ್ಪು ಹಣಗಳನ್ನೆಲ್ಲ
ಹಾಂ, ಬೆಂಗಳೂರು ಈಸ್ಕೊಂಡು ಅವನು ಮಡಗಿದಾನ?
ಮತ್ತೆ ಆಗಲ್ಲ ಸರ್, ಎಷ್ಟೋ.
ಬೆಂಗಳೂರು ಈಸ್ಕೊಂಡು ಮಡಗಿದಾನ? ಅಂಥವನೆಲ್ಲ ಅವನ ಮೊನ್ನೆ ಟೀ ಅಂಗಡಿ ಇಟ್ಕೊಂಡು ಒಬ್ಬ ಬದುಕಿದಾನೆ ಅವನು. ಟೀ ಅಂಗಡಿ ಬದುಕಿದವನು ಈಗ ಹಾಂ ಏನು ಕಟ್ಟಿದಾನ?
ಬಟ್ ಹಿಂದೂ ರಾಷ್ಟ್ರನ ಕಟ್ತಿದಾರಲ್ವಾ ಸರ್? ಹಿಂದೂ ರಾಷ್ಟ್ರ ಕಟ್ತಿದಾರಲ್ವಾ
ಯಾವ ದುಡ್ಡು, ಯಾವ ದುಡ್ಡು,
ಸರಿ. ಓಕೆ.
ಯಾವ ದುಡ್ಡು ಮಡಿಗ್ಬಿಟ್ಟು ಕಟ್ಟಿದಾರ? ಅಲ್ಲ, ನಮ್ಮ ದುಡ್ಡು ಮಡಿಗ್ಬಿಟ್ಟದಮ್ಮ, ಇರಲಿ, ಅವರು ಲಕ್ಷಣ ಬರಲಿ. ನಾನು ಹೇಳಿಲ್ಲ అని చెప్పలా, నాకు చెప్తా ఉన్నాను.
ಹ್ಮ್
నాకు తెలుగు నాకు ಸಮಸ್ತ ಯಾವ ದುಡ್ಡು ಇಲ್ಲ.
ಹಾಂ ಹ್ಮ್ ಹ್ಮ್
ಅಲ್ಲ, ದುಡ್ಡು ಇದ್ರೆ ಕೂಡ ಒಂದು அன்பும் அறனும் உடைத்தாயின் நில்வாய்க்கே பண்பும் பயனும் அது.
ಹ್ಮ್
ಇವರು వాడు ఎట్టవడు, వాడు చచ్చిపోయిన కుక్క కూడా రేపు తలాత కుక్క మురిగేదానికి ఒక ప్రాణం ఉండాలయ్యా.
ಹ್ಮ್
ఏం చెప్తా?
చచ్చిపోయినాడు కూడా ఒక ప్రాణం ఉండాలి ఒక కుక్కకు కూడా.
ಹ್ಮ್
నరేంద్ర మోదీ వచ్చినా వాడికి ఓటేసేదంట, వాడిని గెలిపించేదంట. ఏమయ్యా, ఒక సవరు బంగారం అంతే ఈ పొద్దు.
ಹ್ಮ್
నేను ఈ పొద్దు 6 మంది కూతురు పెట్టుకున్నానయ్యా.
ಹ್ಮ್ ಹ್ಮ್
నేను ఎట్టేసేదా నేను ఎవరికి వేసేదా?
ಹ್ಮ್
మీకెంత బుద్ధి లేదా? బుద్ధి ఉండదా? బుద్ధి బూతుంటున్నారా? తిండి తింటున్నారా? అనకూడదు. నీతి న్యాయం మొత్తం చెప్పుకోండి. ఈ పొద్దు నేను ఈ ఫోటోలో కనిపిస్తాడా? నేను ఒక ఐరన్ ಮಾಡೋರು ಒಂದೊಂದು ಮನೆಗೆ ಹೋಗಿದ್ರೆ ಅವರು ಏನಂತಾರೆ, ಐರನಪ್ಪ ನಮ್ಮ ಮನೇಲೆ 3 ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಏನು ಮಾಡಿದೆ ಐರನಪ್ಪ ಅಂತಾರೆ.
ಹ್ಮ್ ಹ್ಮ್.
ಏನಯ್ಯ ನೀ ಬಂದರೆ ನೀ ಸಾವಿರ ಇಷ್ಟು ಲಕ್ಷ ಆಯ್ತಾ ಅನ್ಬಿಟ್ರೆ ಹೆಂಗೆ ಮಾಡೋದು?
ಹೋ.
ನೀತಿನೇ ಬರ್ಬೇಕಯ್ಯ. ಇದು ನಾನು ಕೂಡ ಬಡಗರು, ನಾನು ಬಡಗರು ಸಾವುಕಾರಿಗೆ ಬಡಗರಿಗೆ ಏನು ವ್ಯತ್ಯಾಸ ಇಲ್ಲ. ಅವನು ತಿನ್ನದ ಅನ್ನ ತಿನ್ನೆ, ನಾನು ತಿನ್ನದ ಅನ್ನ ತಿನ್ನೆ. ನೀತಿ ನ್ಯಾಯ ಧರ್ಮ ಹೋಗ್ತಾ ಇತ್ತೆ, ಚೆನ್ನಾಗಿರ್ತದೆ.
ಹ್ಮ್.
ನಾಳೆ ನಾವು
ಹಾಂ, ಓಟು
ಓಟು ಹಾಕ್ಬಿಟ್ಟು ಬಂದಿದ್ದೀನಿ ನಾನು.
ಯಾವ್ದಕ್ಕೆ ಅದಕ್ಕಿದ್ರಿ ಸರ್? ಹಾಂ
ನಾನು ಜೈಲಲ್ಲಿ ತಕ್ಕಾಗಿದ್ದೀನಿ. ನಮ್ಮ ತಮಿಳ್ನಾಡು,
ಹಾಂ
ನಾನು ತಮಿಳ್ನಾಡು, ನಾನು ಜೈಲಲ್ಲಿ ಹಾಕಿದ್ದೀನಿ.
ಹಾಂ
ನಾನು ರಟ್ಟಲ್ಲಿ ಹಾಕಿದ್ದೀನ.
ಹಾಂ ಹಾಂ.
ಇದು ಮಾರಿದೆ ನಿಮಗೂ ಬೇಕಂದರೆ ಮೊತ್ತ ಹೇಳ್ಬಿಡ್ತೀನಿ ನಾನು.
ಹ್ಮ್.
ಯಾರು ಹೇಳುವರಲ್ಲ. ಈಗ ಹೋಗ್ತಾ ಇದಾರ ಅವರು, ದುಡ್ಡಿದ್ರೆ ಹೋಗಿರೋದು, ದುಡ್ಡಿಲ್ಲ ಅಂದ್ರೆ ಹೋಗಲ್ಲ.
ಹಾಂ.
ಇದು ಮಾರಿರ್ತದೆ.
ಅದೇ ಇಡೀ
ನೀದಿ ನಿಧಾನ ಓಪಿ ಕುದುರು ಆನ ಇದ್ರೆ ಹೋಗ್ತದೆ ನಿಮ್ಗೂ.
ಸರ್, ಹೌದು ಸರ್, ಇಡೀ ಸಮಾಜನೇ ನಡೀತಿರೋದು ದುಡ್ಡಿನ ಮೇಲೆ. ಹಣ ಇದ್ರೆ ಜೀವನ.
ಹಣ ಇದ್ರೆ ಕಣ ಇರ್ತದಮ್ಮ, ಹಣ ಇದ್ರೆ ಕಣ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹಣ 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 ಇದ್ರೆ ಕಣ ಬರ್ತದೆ.
ಹ್ಮ್ ಹ್ಮ್
ಅದು ಮಾರಿರ್ತದೆ. ಏನು ನಾನು ಏನು ಹೇಳ್ತೀನಿ ಗೊತ್ತಾ ನಿಮ್ಗೇನು ಹೇಳಲ್ಲ. ಅವರವರು ಪರಮಾತ್ಮ ಅವ್ರವ್ರು ನೋಡ್ಕೊತಾರೆ.
ಹ್ಮ್.
ಈಗ ನಾಳೆ ಓಟ್ ಎಲೆಕ್ಷನ್ ಹೆಂಗೆ?
ನಾಟ್ ಹಾಂ, ಹೌದು.
ಹಾಂ, ಚಂದ್ರಬಾಬು ನಾಯ್ಡು ಜಗನ್ಮೋಹನ್ ರೆಡ್ಡಿ ನಾಳೆ ಸೋಮವಾರ
ಹಾಂ
ನಡೀತೆ.
ಹಾಂ
ನಾನೆಲ್ಲ ಗೊತ್ತು.
ಹಾಂ.
ನಾನು ವಾರ್ಡ್ ಮೆಂಬರಮ್ಮ. ನಾನು ನಿಮ್ಗೆ ಏನೋ ಹೇಳ್ಕೊಂತಂದೆ, ನೀವು ನಮ್ಮ ತಗಲ್ಕೊಡೋದು.
ಹ್ಮ್.
ನಾನು ವಾರ್ಡ್ ಮೆಂಬರ್ ನಮ್ಮ ತಮಿಳ್ನಾಡಲ್ಲಿ.
ಹಾಂ
ಹಾಂ, ನಾವು ಕೊಡೋದಾ ನಂಬರು? ವಾರ್ಡ್ ಮೆಂಬರಮ್ಮ ನಾನು.
ಹಾಂ. ಓಕೆ, ಇಲ್ಲೇನು ಮಾಡ್ತಿದ್ದೀರಾ ಸರ್? ಇಲ್ಲಿ ವರ್ಕ್ ಮಾಡ್ತಿದ್ದೀರಾ?
ನಾನು 22 ವರ್ಷ ನಾನು ಇಲ್ಲೇ ಮಾಡ್ತಾಯಿದ್ದ. ಇಲ್ಲೇ.
ಆ ಪೊಲೀಸವರು ನನ್ನ ಸಲ್ಲಿಸ ಅಲ್ಲಿ ಅಲ್ಲಿ ಹೋಗ ತಿರ್ಕೊಂಡು ನಾನು ಐರನ್
ಹಾ ಹಾ, ಐರನ್ ಮಾಡುವ.
ಮಾಡೋರು.
ಹಾ.
ಮತ್ತೆ ಗೊತ್ತು ನಾ ಯಾರ್ಕ ಹೆಂಗ ಎಪ್ಪೋ ಏನು ఎందుకు ಮೊತ್ತ ಗೊತ್ತು, ಎಲ್ಲ ಗೊತ್ತು.
ಹ್ಮ್. ಎಲ್ಲಾನು ಗೊತ್ತು. ಹ್ಮ್ ಹ್ಮ್ ಹ್ಮ್
ನಾನು ಅಂಥವನೆಲ್ಲ, ನಾನು ಮುಟ್ಟಾಲೆಲ್ಲ, ನಾನು ಟಕ್ ಬಿರಾನಿಲ್ಲ.
ಹ್ಮ್
ನೀ ಇದ ಮಾಡಬೇಕಾದ್ರೆ ಇದ ಮಾಡಬೇಕು ನಾನು ನಮ್ಮ ಹತ್ರ.
ಹ್ಮ್
ಹಾಂ, ಇದು ಮಾರೆ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಆಸ್ತಿ ತಿನ್ಬಿಟ್ಟು ನಾನು ಅಂಥವನೆಲ್ಲ ನಾನು.
ಹ್ಮ್ ಹ್ಮ್
ಇಂಥವನಿಗೂ ನಾನಿಲ್ಲ,
ಹ್ಮ್. ಸರ್, ಓಕೆ ಸರ್, ಈಗ ಫೈನಲ್ ಆಗಿ ಈ ಸಮಾಜದ ಈ ಜನತೆಗೆ ಈ ಪೊಲಿಟಿಷಿಯನ್.
ಇಂಥವನೆಲ್ಲ. ಈಗ ಒಂದು ಮನಕೆ ನೀ ಕಾಡುಗೋಡಿಗೆ ಹೋಗ್ತೀಯ,
ಹ್ಮ್
ಅನ್ಬ ಮರಣ ಉಡೆತಾಯಿ ನಿಲ್ವಾಯ್ಕೆ ಪಣ್ಮಂ ಪೈನ ಕೊಟ್ಬಿಟ್ಟು ಬರಬೇಕು.
ಹ್ಮ್ ಹ್ಮ್.
ಏನೋ ಇದು ಮಾರಿ ಇರ್ತದೆ. ನೀ ಏನು ಮಾಡಿದ್ರೆ ಕೂಡ ಮಾಡಬೇಕಂದ್ರೆ
ನೀತಿ ನಿಯತ್ತಿರ್ಬೇಕು.
ನೀತಿ ನಿಧಾನ ಓಪಿ ಕುದುರು ನಿಧಾನ ಇರಬೇಕು.
ಹ್ಮ್ ಹ್ಮ್
ಇವ್ರಿಗೇನು ಮಾಡಬೇಕು? ಏಯ್, ನಿಮ್ಗೇನು ಮಾಡಬೇಕು, ನಿಮ್ಗೇನು ಮಾಡಬೇಕು, ನಿಮ್ಗೇನು ಮಾಡಬೇಕು ಅನ್ನೋ ಒಬ್ಬರು ಕೊಟ್ಟರೆ ನಾಳೆ ಪ್ರಸಕ್ತ ಬರ್ತದೆ ಬರ್ತದೆ,
ಹ್ಮ್ ಹ್ಮ್ ಹ್ಮ್. ಓಕೆ, ನಾಳೆ ಒಳ್ಳೆ ಸಮಾಜ ನಿರ್ಮಾಣ ಆಗ್ತದೆ.
ಆಗ್ತದೆ.
ಹ್ಮ್
ನೀ ಈ ದಿನನೇ ನೀ ಇದು ಮಾಡಿಬಿಟ್ರೆ ದುಡ್ಡು ತಿನ್ಬಿಟ್ರೆ ಏನು ಬರಲ್ಲಮ್ಮ, ಏನು ಬರಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ, ಹಣ ಇರಬಾರ್ದು ಮನುಷ್ಯನಿಗೆ, ನೀತಿ ನಿಯತ್ತಿರ್ಬೇಕು.
ಈಗ ಈಗ ನೀತಿ ನಿಧಾನ ಇರಬೇಕು, ಕಷ್ಟಪಡಬೇಕು, ಕಷ್ಟ ಮಾಡಿ ಬದುಕಬೇಕು. ಕಷ್ಟ ಮಾಡೋ ಪಾತ್ರ ಕೂಡ ಕೊಂಚ ಸಹಾಯ ಮಾಡೋರು ಇದ್ರೆ ನನ್ನ ಮಾಡಬೇಕು, ಅದು ಎಲ್ಲ ಇಟ್ಟಬೇಕವ.
ಹ್ಮ್ ಹ್ಮ್. ಅದು ಒಂದು ಮನುಷ್ಯನ ಧರ್ಮ ಸರ್. ಹ್ಮ್
ಮನ್ಸು ಧರ್ಮ ಇರಬೇಕು. ಮನ್ಸ ಧರ್ಮ ಇದ್ರೇ ನೀತಿ ನಿಧಾನ ಓಪಿ ಕೂತರು ನಿಧಾನ ಅನ್ನೋ ಒಂದಿದೆ.
ಹ್ಮ್ ಹ್ಮ್
ನಾನು ತೆಲುಗೋಡೆ, ತೆಲುಗು ಉಂಟು ಕೂಡ
ಹ್ಮ್ ಹ್ಮ್
ತಮಿಳ್ ನಾನು ಓದಿರೋದು.
ಹ್ಮ್.
ಇದ್ರಾಗ ಕೂಡ ನಾ ಕರ್ನಾಟಕ ಬದುಕ್ತಾನೆ 22 ವರ್ಷ ಆಯ್ತದೆ. ಈ ಬದುಕ್ತಾ ಇದೆ 22 ವರ್ಷ ಆಗ್ತಾಯಿದೆ ಈ.
ಸರ್, 22 ವರ್ಷದಿಂದ ಅದು ಐರನ್ ಶಾಪ್ ಇಟ್ಕೊಂಡಿದ್ದೀರಾ?
ನಮ್ಮ ಮನೇಲೆ ಮಾಡ್ತಾ ಇದ್ದೀನಮ್ಮ. ನಮ್ಮ ಮೊನ್ನೆ ಗಾಡಿ ಯಾರ
ಹಾ. ಹೇಗೆ ನಡೀತದೆ ಸರ್ ಬಿಸ್ನೆಸ್ ಎಲ್ಲ? ಒಳ್ಳೆ ಲಾಭ ಇದೆಯಾ?
ಹೆಂಗಮ್ಮ ನಮ್ಗೆ ಲಾಭ ಹೆಂಗಿದಮ್ಮ?
ಹಾ ಹಾ.
ನಮ್ಗೇನೋ ನಮ್ಮ ತಿಂಡಿ ತಿಂತಾಯಿದ್ದೀವಿ, ಬದುಕ್ತಾ ಇದ್ದೀವಿ. 4 ಮಕ್ಕಳು ನಮ್ಕು, 4 ಮಕ್ಕಳು, 2 ಮಕ್ಕಳಿಗೆ ಮದುವೆ ಮಾಡಿದ್ದೀನಿ, ಒಂದು 2 ಮಕ್ಕಳಿದ್ದಾರೆ, ಒಂದು ಗಂಡ ಹೆಂಡತಿ.
ಹ್ಮ್ ಹ್ಮ್
ಇದು ಮಾರಿ ನಾನು ಸೈಲೆಂಟ್ ಇದ್ದೀನಿ.
ಹ್ಮ್.
ಒಬ್ಬರ ಕಷ್ಟ ನಮ್ಗೆ ಬೇಡವ ಬೇಡ. ಒಬ್ಬರು ಆಸ್ತಿ ಕೊಡ್ತಾರೆ, ಒಬ್ಬರು ಅಂತಸ್ತು ಕೊಡ್ತಾರೆ. ನಾನು ಅಂಥವನ್ನೆಲ್ಲ, ನಾನು ದುಡ್ಡು ನಾನು ತಿಂತಾಯಿದ್ದೀನಿ.
ದುಡ್ದು ದುಡ್ದು ತಿಂದು ನಮ್.
ಇವಾಗ ಕೂಡ ಧೈರ್ಯ ಇದ್ದೀನಿ.
ನಾನು ಒಬ್ಬರು ಯಾರು ಪೊಲೀಸ್ ಅವರೆಲ್ಲ ಎಷ್ಟ ಮೇಲೆ ಇಲ್ಲ, ನಾನು ಮಿಲ್ಟ್ರಿಂದ ಬಂದು ನಿಮಗೆ ಅದು ಬಿಟ್ಬಿಟ್ಟಿದ್ದೀನಿ.
ಹ್ಞೂ.
ನಾನು ಮಿಲ್ಟ್ರಿಂದ ಬಂದ.
ಓ, ಮಿಲಿಟ್ರಿ ಅವರಾ ಸರ್?
ಹಾಂ, ಬೇಡ ಬೇಡ, ಅದು ಬಿಟ್ಬಿಡು, ಅದು ಬಿಟ್ಬಿಡು.
ಹಾಂ,
ಹಾಂ ಹಾಂ
thank you sir. ಹಾಂ
ಹಾಂ, ವೆರಿ ಗುಡ್ ಮಾ, ವೆರಿ ಗುಡ್ ಮಾ, ವೆರಿ ಗುಡ್ ಮಾ.
ಹಾಂ, thank you sir.
ಹಾಂ, ಚೆನ್ನಾಗಿರಮ್ಮ, ಚೆನ್ನಾಗಿರು.
ಹಾಂ
ನಾನು
ಹಾಂ ಸರ್.
ಹೇಳ್ಬಾರ್ದು, ಇದು ಮಾತಾಡ್ಬೇಕಂತ ಎಷ್ಟೋ ಇದೆ ನಮ್ಮ ಹತ್ರ, ನಮ್ಮ ಎಷ್ಟೋ ಹತ್ರ ಇದೆ ಇದೆ.
ಹಾಂ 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 ಹಾಂ
ಏನಂತಂತ ಗೊತ್ತಾ,
ಹಾಂ,
ಒಬ್ಬರು ಬರಬೇಕಂದ್ರೆ, ಒಂದು ರಾಜಕೀಯಕ್ಕೆ ಬರಬೇಕಂದ್ರೆ ನೀತಿ ನ್ಯಾಯ ಪ್ರಭುತ್ವಕ್ಕೆ ಬರಬೇಕು,
ಹೌದು.
ತಪ್ಪು ಮಾಡಬಾರ್ದು. ಅಯ್ಯ, ನಿಮ್ಗಿದ್ದ ಕೊಡ್ತೀನಿ, ನಿಮ್ಗಿದ್ದ ಕೊಡಬೇಕು.
ಹ್ಞೂ
ಯಾರ್ಯಾರು ಕೊಡಬೇಕು? ಏನು ಬಡವರಿಗೂ ನಿಮ್ಗೆ ಇಷ್ಟು ಕೊಡ್ತೀನಿ, ನಿಮ್ಗೆ ಇಷ್ಟು ಕೊಡ್ತೀನಿ, ಇಷ್ಟು ಕೊಡ್ತೀನಿ ಅಂದ್ಬಿಡ್ತಾರೆ.
ಹ್ಞೂ, ಹೌದು
ಅವ್ರು ಏನು ಮಾಡ್ತಾರೆ, ಅವ್ರಿಗಲ್ಲೇ ಕೊಡ್ತಾರೆ.
ಹೌದು
ಅವ್ರು ಏನು ಬಿಡ್ತಾರೆ, ತಿನ್ಬಿಟ್ರೆ ನಮ್ಗೆ 1 ರೂಪಾಯಿ ಕೊಡ್ತಾರೆ.
ಹೌದು
ಇಲ್ಲೆಲ್ಲ ನೋಡ್ಬಿಟ್ಟಮ್ಮ ನಾನು.
ಹೌದು ಸರ್.
ಈಗೆಲ್ಲ ನೋಡ್ಬಿಟ್ಟೆ. ಏನೇ ಡೈರೆಕ್ಟ್ ಕೊಡಿಯಾ ನೀ ಎಷ್ಟು, ನಾನು ನಿಮ್ಗೆ ಓಟ್ ಹಾಕ್ತಾ ಇದ್ದೀನಿ, ಓಟ್ ಹಾಕಿದ್ರೆ ನಮ್ಮ ಹೆಸರು ದೊರ್ಸಾಮಿ, ದೊರ್ಸಾಮಿ ಹೆಂಗ ಓಟ್ ಹಾಕಿದ್ದೀನ ಬಾ, ಏಯ್ ಇವ್ರಿಗಿದು ಇವ್ರಿಗಿದು ಅನ್ನ ಹಾಕ್ಬೇಕು. ಅವ್ರ ಕೈಲಿ ಕೊಡ್ತಾರೆ, ಆ ಮೊತ್ತ ತಿನ್ಬಿಡ್ತಾನೆ. ನಮ್ಗೇನು ಕೊಡೋದು, 1 ರೂಪಾಯಿ ಕೊಡ್ತಾನೆ. ಆ 1 ರೂಪಾಯಿ ಇಟ್ಕೊಂಡು ನಾನೇನು ಮಾಡೋದು?
ಹೌದು ಸರ್.
ಎಲ್ಲ ಗೊತ್ತಮ್ಮ ನಮ್ಗೂ. ಪರಿಪಾಲ ಏನು ಮಾಡಬೇಕು, ಏನು ಮಾಡ್ಬೋದು ಅನ್ನೋ ಗೊತ್ತು. ಪರಿಪಾಲ ಏನು ಮಾಡ್ಬೋದು ಅಂದರೆ ಅವ್ರಿಗೆ ಗೊತ್ತಿರಬೇಕು. ನಾವು ಇವಾಗ ಬರ್ತಾಯಿದ್ದೀವಿ, ಇಲ್ಲಿಗೆ ಬರ್ತಾಯಿದ್ದೀವಿ, ನಮ್ಮ ಆಚೆಗೆ ಬರ್ತಾಯಿದ್ದೀವಿ, ಆಚೆಗೆ ಬರ್ತಾಯಿದ್ದೀವಿ. ಆಚೆಗೆ ಬಂದರೆ ಏನು ಮಾಡಬೇಕು? ಅಯ್ಯ ಇವರು ಬಡಗರಯ್ಯ, ಹಾಂ ಸರಿ, ಇವ್ರಿಗೇನು ಮಾಡಬೇಕು, ಇದು ಅದು ಮಾರು ಮಾಡಬೇಕು. ತಿನ್ಬಿಟ್ರೆ ಇದ್ರೆ ಬಡಗರು ಏನು ಕೊಡ್ತಾರೆ?
ಹೌದು ಹೌದು,
ಏನು ಕೊಡಲ್ಲ. ನೀವು ಬರ್ತೀರಿ ಅಲ್ಲ, ಸಂತೋಷ ರಮ್ಮ, ನೀವು ಸಂತೋಷ ರಮ್ಮ.
ಸರಿ ಸರ್.